ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ಓಂ ನಮೋ ರುದ್ರಾಯ ನಮಃ. ನಮಸ್ಕಾರ. ಈ ರಾಶಿ ಭವಿಷ್ಯಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಕೆಲವು ವಿಚಾರಗಳನ್ನ ಹೇಳ್ಬೇಕು. ಏನಂದ್ರೆ, ಮುಖ್ಯವಾಗಿ ರಾಶಿ ಭವಿಷ್ಯವನ್ನ ಹೆಸರಿನ ಮೇಲೆ ಯಾವುದೇ ಕಾರಣಕ್ಕೂ ನೋಡಬಾರ್ದು. ಯಾಕೆಂತಂದ್ರೆ ಒಂದೇ ಹೆಸರಿನವರು ಬಹಳಷ್ಟು ಜನ ಇರ್ತಾರೆ. ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ಜನ್ಮ ಸಮಯಕ್ಕೆ ಅನುಗುಣವಾಗಿ ಬಂದಂತಹ ರಾಶಿಯನ್ನೇ, ರಾಶಿ ಫಲವನ್ನೇ ನೀವು ನೋಡ್ಬೇಕು. ಎರಡನೇದಾಗಿ ನಾನು ಹೇಳುವಂಥದ್ದು, ಜ್ಯೋತಿಷದಲ್ಲಿ ಬಹಳ ಮೋಸ ನಡೀತಾ ಇದೆ. ಇದರಲ್ಲಿ ನ್ಯೂಮರಾಲಜಿ, ಟ್ಯಾರೋಟ್ ಕಾರ್ಡ್ ಅಂತ ಹೇಳಿ, ಆಮೇಲೆ ಏನೇನೋ ಹಸ್ತ ಸಾಮುದ್ರಿಕೆ, ವೆಸ್ಟರ್ನ್ ಪಾಮಿಸ್ಟ್ರಿ ಅನ್ನೆಲ್ಲ ತಂದು ಹೇಳ್ತಾ ಇದ್ದಾರೆ. ಆಮೇಲೆ ಯಾವುದೋ ಒಂದು ಬಾಲಿಶವಾಗಿರುವಂತಹ ರೆಮಿಡೀಸ್ಗಳು, ಆ ಹೇಗೆ ಅಂತಂದ್ರೆ ನಂಬರ್ನ ಕೈಯಲ್ಲಿ ಬರೆದುಕೊಂಡು ಸುಟ್ಟಾಕಿ ಅಂತ ಹೇಳುವಂತ ರೆಮಿಡೀಸ್ ಹಿಡಿದು ಬಹಳಷ್ಟು ಬಾಲಿಶವಾಗಿರುವಂತ ರೆಮಿಡೀಸ್ ನ ಹೇಳ್ತಾ ಇರ್ತಾರೆ. ಸೊ ಇದು ಯಾವುದೇ ಕಾರಣಕ್ಕೂ ನಮಗ್ ಹೋಗ್ಬೇಡಿ. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಪರಿಹಾರಗಳನ್ನೇ ಮಾಡಬೇಕು. ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಇರುವಂತಹ ಆ ಏನು ಒಂದು ಫಲಗಳಿದೆ ಅದು ಸಂಬಂಧಪಟ್ಟಂತೆನೆ ಮಾತ್ರ ನಾವು ಜ್ಯೋತಿಷ್ಯವನ್ನ ನೋಡ್ಬೇಕಾಗತ್ತೆ. ಹೀಗಾಗಿ ರಾಶಿ ಫಲ ನೋಡೋಕ್ಕಿಂತ ಮುಂಚೆ ಈ ರೀತಿಯಾದಂತಹ ನಕಲಿ ಜ್ಯೋತಿಷ್ಯರು ಮತ್ತೆ ಏನೇನೋ ಒಂದು ಭ್ರಮೆಗಳನ್ನು ಸೃಷ್ಟಿ ಮಾಡ್ತಿರೋ ಜ್ಯೋತಿಷ್ಯರಿಂದ ದೂರ ಇರಿ. ಹಾಗೇನೆ ಕಾಸ್ಟ್ಲಿ ಪೂಜೆ, ಕಾಸ್ಟ್ಲಿ ರುದ್ರಾಕ್ಷಿಗಳು, ಜೆಮ್ ಸ್ಟೋನ್ಗಳು, ವಿಚಿತ್ರವಾಗಿರುವಂತಹ ಪೂಜೆಗಳನ್ನ ಸೂಚಿಸುವಂತ ಕೂಡ ದೂರ ಇರಿ. ಸೊ ಜ್ಯೋತಿಷ ಅನ್ನುವಂಥದ್ದು ಬಹಳ ಪವಿತ್ರವಾಗಿರುವಂಥದ್ದು. ಕರ್ಮಕ್ಕೆ ಅನುಸಾರವಾಗಿ ನಾವು ಪಡೆಯುವಂತಹ ಫಲವನ್ನ ಈ ಜನ್ಮದಲ್ಲಿ ನಾವೇನ್ ಫಲಗಳನ್ನು ಪಡಿತೀವಿ ಅದನ್ನ ಜ್ಯೋತಿಷ ಸೂಚಿಸುತ್ತೆ. ಸೊ ಇದರಿಂದ ಆಗೋ ಲಾಭ ಏನಂತಂದ್ರೆ, ಕೆಲವು ಘಟನೆಗಳನ್ನ ನಾವು ಅವಾಯ್ಡ್ ಮಾಡಬಹುದು, ಕೆಲವು ನಾವು ಚೇಂಜೇ ಮಾಡೋಕ್ಕಾಗಿರೋ ಘಟನೆಗಳನ್ನ ಒಪ್ಕೋಬಹುದು, ಅಥವಾ ಕೆಲವನ್ನ ಎಲ್ಲಾ ಪರಿಹಾರಗಳು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಥವಾ ಜೆಮ್ ಸ್ಟೋನ್ ಹಾಕೋದ್ರಿಂದ ಇದರಿಂದ ಪರಿಹಾರ ಆಗಲ್ಲ. ನಮ್ಮ ವೈಯಕ್ತಿಕವಾಗಿ ಕೂಡ ವ್ಯಕ್ತಿತ್ವದಲ್ಲೂ ಬದಲಾವಣೆ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್, ಈಗ ದಾಂಪತ್ಯದಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಬರೀ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲದೆ ಕಮ್ಯುನಿಕೇಶನ್ ಅಲ್ಲಿ ಬದಲಾವಣೆಗಳು ಮಾಡ್ಕೋಬೇಕು, ಇನ್ನೊಬ್ಬರ ಭಾವನೆಗಳನ್ನ ಅರ್ಥ ಮಾಡಿ ಈ ರೀತಿ ವ್ಯಕ್ತಿತ್ವದಲ್ಲೂ ಕೂಡ ನಾವು ಬದಲಾವಣೆಗಳನ್ನ ಮಾಡ್ಕೊಂಡಾಗ ಅದು ಕೂಡ ಒಂದು ರೀತಿಯ ಪರಿಹಾರ. ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ರಾಶಿ ಭವಿಷ್ಯಕ್ಕೆ ಹೋಗೋಣ. ಇದ್ರಲ್ಲಿ ರಾಶಿ ಭವಿಷ್ಯದಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ಎಲ್ರು ಕೂಡ ಈ ಈ ಇಂಗ್ಲಿಷ್ ಕ್ಯಾಲೆಂಡರ್ ಮೇಲೆ ಹೇಳ್ತಾ ಇದ್ದಾರೆ ರಾಶಿ ಭವಿಷ್ಯವನ್ನ. ಹಾಗಲ್ಲ, ನಾವು ಮಾಸಗಳ ಮೇಲೆ ಹೇಳ್ಬೇಕು. ನಮ್ಮಲ್ಲಿ ಪ್ರತಿಯೊಂದು ಹಬ್ಬ ಆಗಿರ್ಬೋದು, ಒಂದು ಆಚರಣೆ ಆಗಿರ್ಬೋದು, ಎಲ್ಲ ಕೂಡ ಪಂಚಾಂಗದ ಅನುಗುಣವಾಗಿ ನಡೀತಿರುವಾಗ ಇವ್ರೇನ್ ಮಾಡ್ತಾ ಇದಾರೆ ಅಂತಂದ್ರೆ ಇಂಗ್ಲಿಷ್ ಕ್ಯಾಲೆಂಡರ್ ಮೂಲಕವಾಗಿ ಭವಿಷ್ಯವನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅಶ್ವಿನಿ ಮಂತ್ರ ಮಾಸದ ಭವಿಷ್ಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ಈ ಅಶ್ವಿನ ಮಾಸದಲ್ಲಿ ಇದೊಂದು ಅಕ್ಟೋಬರ್ ಇಪ್ಪತ್ತೆರಡನೇ ತನಕ ಏನಿದೆ ಇದು ಬಂದ್ರಲ್ಲಿ ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಕೆಲವು ವಿಚಾರಗಳನ್ನ ನಾವು ಮಾತಾಡೋಣ. ಸೊ ಕನ್ಯಾ ರಾಶಿಯವರಿಗೆ ಸಂಬಂಧಪಟ್ಟಂತೆ ರಾಶಿಯಲ್ಲೇ ಬುಧಗ್ರಹ ಇರುವುದು, ಇದು ಭದ್ರಯೋಗ ಅಂತ ನಾವ್ ಹೇಳ್ತೀವಿ. ಭದ್ರಯೋಗ ಅಂತಂದ್ರೆ ಆ ಬಹಳ ಬುದ್ಧಿವಂತಿಕೆ, ಆ ಒಂದ್ ರೀತಿ ಶಾರ್ಪ್ನೆಸ್ ಇರುತ್ತೆ. ಅಕೌಂಟೆಂಟ್ಗಳು ಬ್ಯಾಂಕ್ ಸೆಕ್ಟರ್ಗೆ ಹೋಗುವಂತ ಯೂಶುವಲ್ ಆಗಿ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಾರೆ. <clears throat> ಯಾಕೆಂದ್ರೆ ಬೈ ಬರ್ತೆ ಅವರು ತುಂಬಾ ಕ್ಯಾಲ್ಕುಲೇಟೆಡ್ ಮೈಂಡ್ ಸೆಟ್ ಇರುವಂತವ್ರು. ಸೊ ಈ ಒಂದು ಸಂದರ್ಭದಲ್ಲಿ ರಾಶಿಯಲ್ಲೇ ಸೂರ್ಯ ಮತ್ತು ಬುಧ ಇರುವಂತದ್ದು ಬಹಳ ಉತ್ತಮ. ಇವರಿಗೆ ಆರೋಗ್ಯದಲ್ಲಿ ಬಹಳ ಉತ್ತಮವಾಗಿರುವಂತ ಪ್ರೋಗ್ರೆಸ್ ನೋಡ್ತೀರಿ. ಏನಾದ್ರು ಅನಾರೋಗ್ಯಕ್ಕೆ ಈಡಾಗಿದ್ರೆ, ಆ ಅನಾರೋಗ್ಯದ ಸಮಸ್ಯೆಗಳಿದ್ರೆ ಇವರಿಗೆ ಖಂಡಿತವಾಗ್ಲೂ ಸಹ ರಿಕವರಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
ಕನ್ಯಾ ರಾಶಿಯವರಿಗೆ. ಸೊ ಎರಡನೇ ಮನೆಯಲ್ಲಿ ಕುಜಗ್ರಹ ಇರೋದ್ರಿಂದ ಕುಟುಂಬದಲ್ಲಿ ಕಲಹಗಳು, ಅನವಶ್ಯಕ ವಾಗ್ವಾದಗಳು, <clears throat> ಜಗಳಗಳು, ಆಫೀಸ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅನವಶ್ಯಕ ವಿಚಾರಗಳಿಗೆ ವಾಗ್ವಾದಗಳು, ವಾದಗಳು ಏರ್ಪಟ್ಟು ಸಂಬಂಧಗಳು ಮುರಿದು ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಯಾರಿಗೆ? ಕನ್ಯಾ ರಾಶಿಯವರು. ಹನ್ನೆರಡನೇ ಮನೆಯಲ್ಲಿ ಕೇತು ಇರುವಂತದ್ದು ಪುಣ್ಯ ಕ್ಷೇತ್ರಗಳಿಗೆ, ಬಹಳ ಶಕ್ತಿ ಇರುವಂತಹ ಪ್ಲೇಸ್ಗಳಿಗೆ ಹೋಗೋ ಸಾಧ್ಯತೆ ಸಾಧ್ಯತೆ. ಈಗ ಶೃಂಗೇರಿ ಇದೆ, ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನ ಇದೆ, ಹಲವಾರು ಶಕ್ತಿ ಸ್ಥಳಗಳಿದೆಯಲ್ಲ ನಮ್ಮಲ್ಲಿ. ಈ ಈ ಸ್ಥಳಗಳಿಗೆ ಹೋಗುವಂತ ಯೋಗ ಈ ಒಂದು ಕನ್ಯಾ ರಾಶಿಯವರಿಗೆ ಉಂಟಾಗುತ್ತೆ. ಯಾಕೆಂತಂದ್ರೆ ಕೇತುಗ್ರಹ ಬಂದು ಒಂದು ಒಂದು ಸ್ಪಿರಿಚುವಲ್ ಪ್ಲಾನೆಟ್, ಒಂದು ಆಧ್ಯಾತ್ಮಿಕವಾಗಿರುವಂತ ಗ್ರಹ. ಗ್ರಹ ಹನ್ನೆರಡನೇ ಮನೇಲಿ ಇದ್ದಂಥವ್ರು ಇದೊಂದು ಮೋಕ್ಷ ಸ್ಥಾನ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಪುನಃ ಇನ್ನೊಂದು ಜನ್ಮವೇ ಇರಲ್ಲ, ಅವರೊಂದು ಆಧ್ಯಾತ್ಮಿಕ ಪ್ರಗತಿಯನ್ನ ಪಡೆದು ಮುಕ್ತಿನ ಪಡಿತಾರೆ ಅಂತ ಒಂದು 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 ಸೆಟ್ ಆಫ್ ಅಸ್ಟ್ರಾಲಜರ್ ಹೇಳ್ತಾರೆ. ಅಂದ್ರೆ ಹನ್ನೆರಡನೇ ಮನೆ ಕೇತು, ಈವರೆಗೂ ಮಿಥುನ ರಾಶಿಯವರಿಗೆ ಹನ್ನೆರಡನೇ ಮನೆ ಕೇತು ಇರೋದ್ರಿಂದ ನನ್ನ ಒಂದು ಆಲೋಚನೆ ಏನಂತಂದ್ರೆ, ಇವರು ಒಂದು ಪುಣ್ಯ ಕ್ಷೇತ್ರಗಳಿಗೆ, ಶಕ್ತಿ ಕ್ಷೇತ್ರಗಳಿಗೆ, ಸಿದ್ಧಿ ಪುರುಷರನ್ನ, ಸಂತರನ್ನ ಭೇಟಿಯಾಗುವಂತ ಯೋಗ ಈ ಒಂದು ಕನ್ಯಾ ರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಜೊತೆಯಲ್ಲಿ ಆರನೇ ಮನೆ ರಾಹು ಇರುವಂತದ್ದು ಆ ಏನ್ ಮಾಡುತ್ತೆ ಅಂತಂದ್ರೆ ಅನವಶ್ಯಕ ಡಿಸ್ಪ್ಯೂಟ್ಗಳು, ಲೀಗಲ್ ಡಿಸ್ಪ್ಯೂಟ್ಗಳು ಮಿಥುನ ರಾಶಿಯವರಿಗೆ ಬರೋ ಇರೋ ಸಾಧ್ಯತೆ ಇದೆ ಈ ಒಂದು ಮಾಸದಲ್ಲಿ. ಈಗ ಅನವಶ್ಯಕವಾಗಿ ನೀವು ಈ ಒಂದು ಮನೆ ಕನ್ಸ್ಟ್ರಕ್ಟ್ ಮಾಡ್ತಿರ್ತೀರ, ಅದಕ್ಕೆ ಸಂಬಂಧಪಟ್ಟ ಲೀಗಲ್ ಡಿಸ್ಪ್ಯೂಟ್ ಕ್ರಿಯೇಟ್ ಆಗ್ಬೋದು ಅನವಶ್ಯಕವಾಗಿ, ನಿಮ್ದು ತಪ್ಪೇ ಇರಲ್ಲ. ಈ ಸಾಧ್ಯತೆಗಳೆಲ್ಲ ಇದೆ. ಆದ್ರೆ ದಶಮದಲ್ಲಿ ಗುರುಗ್ರಹ ಇರುವುದು ಬಹಳ ಒಳ್ಳೆಯದು. ವೃತ್ತಿಯಲ್ಲಿ ಬದಲಾವಣೆ, ಪ್ರಮೋಷನ್ ಸಾಧ್ಯತೆ, ಇಂಟರ್ವ್ಯೂ ಕೊಟ್ಟಿರೋ ಕೊಟ್ಟಿರುವಂತಹ ವ್ಯಕ್ತಿಗಳಿಗೆ ಇಂಟರ್ವ್ಯೂ ಕೂಡ ಲಾಭದಾಯಕವಾಗಿ ಆಗುವಂತ ಸಾಧ್ಯತೆ ಇರುತ್ತೆ. ಬಟ್ ನಾವ್ ಏನ್ ಮಾಡ್ಬೇಕು, ಇಂಡಿವಿಜುವಲ್ ಹಾರೋಸ್ಕೋಪ್ ನ ನೋಡಿ ಪ್ರಶ್ನೆಶಾಸ್ತ್ರ ಮೂಲಕವಾಗಿ, ಹಸ್ತ ಸಾಮುದ್ರಿಕೆ ಮೂಲಕವಾಗಿ ನಾವು ಹೋಗ್ಬೇಕು. ಸೊ ಅವಾಗ ನಮ್ಗೆ ಇನ್ನು ಅಕ್ಯುರೇಟ್ ಆಗಿ ಇದು ಯಾವ ಟೈಮಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಹಾಗೇನೆ ಯಾರಿಗೆ ಈ ಕಿರುಬೆರಳು ತುಂಬಾ ಲೆಂತಿ ಆಗಿರುತ್ತೆ ಅವ್ರ ಬುಧಗ್ರಹ ಚೆನ್ನಾಗಿರುತ್ತೆ. ತುಂಬಾ ಶಾರ್ಟ್ ಇದ್ದಂಥವ್ರಿಗೆ ಗುರುಗ್ರಹ, ಬುಧಗ್ರಹ ನೀಚನಾಗಿರ್ಬೋದು ಅಥವಾ ಅಫ್ಲಿಕ್ಟೆಡ್ ಆಗಿರ್ಬೋದು. ಅಂತವರು ಬುಧಗ್ರಹಕ್ಕೆ ಸಂಬಂಧಪಟ್ಟಂತ ಮಂತ್ರ ಜಪವನ್ನ ಮಾಡಿ ಬುಧಗ್ರಹವನ್ನ ಎನರ್ಜೈಸ್ ಮಾಡ್ಕೋಬೇಕು. ನಮಸ್ಕಾರ. ಈ ಅಶ್ವಿನವಂತ ಒಂದು ಮಾಸದಲ್ಲಿ ಆ ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಗಳಿದೆ ಅಂತ ನೋಡೋಣ. ಮಿಥುನ ರಾಶಿಯವರಿಗೆ ನಾನು ಹೇಳೋದಂದ್ರೆ, ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳಾಗುತ್ತೆ. ಈಗ ಮದುವೆ ಫಿಕ್ಸ್ ಆಗಿಲ್ಲ ಅಂತಂದ್ರೆ ವಿವಾಹ ಆಗುವಂತ ಸಾಧ್ಯತೆ, ಸಂಬಂಧಗಳು ಬರುವ ಸಾಧ್ಯತೆ ಆ ಈ ಒಂದು ಮಿಥುನ ರಾಶಿಯವರಿಗೆ ಮಾರ್ಚ್ ಏಪ್ರಿಲ್ ತನಕ ಕೂಡ ಯೋಗ ಚೆನ್ನಾಗಿದೆ. ಹೊಸ ಸಂವತ್ಸರದವರೆಗೂ ಕೂಡ ವಿವಾಹದ ಯೋಗ ಬಹಳ ಹೆಚ್ಚಾಗಿರುತ್ತೆ. ಒಂದೊಂದ್ಸಲ ಮದುವೆಗೆ ತನಕ ಬಂದು ಕ್ಯಾನ್ಸಲ್ ಆಗಿದ್ದಂತರೂ ಕೂಡ ಪುನಃ ಒಂದು ಹೊಸ ಸಂಬಂಧ ಬಂದು ಮದುವೆ ಆಗ್ಬೋದು. ಇದು ಎರಡು ಸಾಧ್ಯತೆಗಳು ಇರುತ್ತೆ. ಬಟ್ ಹತ್ತನೇ ಮನೆಯಲ್ಲಿ ಶನಿ ಇರುವಂತದ್ದು ವೃತ್ತಿ ಜೀವನದಲ್ಲಿ, ಜಾಬ್ ಅಲ್ಲಿ ಕಿರಿಕಿರಿಗಳಾಗುತ್ತೆ. ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ, ಪ್ರೈವೇಟ್ ಸೆಕ್ಟರ್ ಅಲ್ಲಿ ವೃತ್ತಿ ಜೀವನದಲ್ಲಿ ಭಯಂಕರವಾಗಿರುವಂತಹ ಏರುಪೇರುಗಳು, ಕಿರಿಕಿರಿಗಳು. ಎಸ್ಪೆಷಲಿ ಇದು ಬಂದು ಹೈಯರ್ ಅಥಾರಿಟಿ, ನಿಮ್ಮ ಬಾಸ್ಗಳಿಂದ, ನಿಮ್ಮ ಓನರ್ಗಳಿಂದ ನಿಮಗೆ ಮಾನಸಿಕ ನೋವು, ಕಿರಿಕಿರಿಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಶನಿ ಹತ್ತನೇ ಮನೆಯಲ್ಲಿ ಇರುವಂತದ್ದು. ಚತುರ್ಥ ಭಾವ ಕೂಡ ಅಲ್ಲಿ ಉತ್ತಮವಾಗೇ ಇದೆ, ಏನು ತೊಂದರೆ ಇಲ್ಲ. ಕುಟುಂಬದಲ್ಲಿ ಒಂದು ಆಹ್ಲಾದತೆ, ಒಳ್ಳೆಯ ವಾತಾವರಣ, ನೆಮ್ಮದಿಯ ವಾತಾವರಣ ಇರುತ್ತೆ. ಬಟ್ ಪಂಚಮದಲ್ಲಿ ಇರುವಂತಹ ಒಂದು ಆ ಕುಜಗ್ರಹದ ಒಂದು ಕಾರಣ ಇದೆ. ಕುಜಗ್ರಹ ಈಗ ಬದಲಾವಣೆ ಆಗಿರುವಂತದ್ದು. ಇದು ಬಂದು ಮಕ್ಕಳು ಬಿದ್ದು ಏಟು ಮಾಡ್ಕೊಳ್ಳುವಂಥದ್ದು, ಪೆಟ್ಟು ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮಿಥುನ ರಾಶಿಯವರ ತಂದೆ ತಾಯಿಗಳಿಗೆ ಇದೊಂದು ಒಂದು ಎಚ್ಚರಿಕೆ. ಸೊ ಇದ್ರ ಜೊತೆಯಲ್ಲಿ ಇನ್ನೊಂದು ಏನಂತ ಅಂದ್ರೆ, ಆ ನವಮ ಭಾವದಲ್ಲಿ ರಾಹು ಇರುವಂತದ್ದು. ನವಮ ಅಂತಂದ್ರೇನೆ ಅದೊಂದು ಆ ತಂದೆಗೆ ಸಂಬಂಧಪಟ್ಟಂತ ಒಂದು ಸ್ಥಾನ. ನವಮ ಭಾವ ಅಫ್ಲಿಕ್ಟೆಡ್ ಆದಾಗ ಅದು ರಾಹುಯಿಂದ ಯೂಶುವಲ್ ಆಗಿ ತಂದೆಯ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆಗಳಿರುತ್ತೆ. ಹಾಗಂತೇಳಿ ಇದಕ್ಕೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಏನಿಲ್ಲ. ಇಲ್ಲಿ ಯೂಶುವಲ್ ಆಗಿ ಏನಾಗುತ್ತೆ ಅಂತಂದ್ರೆ, ಆ ಅದಕ್ಕೆ ಸರಿಯಾಗಿರುವಂತ ಪರಿಹಾರಗಳನ್ನ ಮಾಡ್ಕೊಂಡು ಹೋಗುದು. ಮತ್ತೆ ಅವರ ವೈಯಕ್ತಿಕ ಜಾತಕ ಕೂಡ ಇಲ್ಲಿ ಅಪ್ಲೈ ಆಗುತ್ತೆ. ಹಂಗೆ ಜನರಲ್ ಆಗಿ ನಾವು ಹೇಳ್ಬೋದು, ಬಟ್ ತುಂಬಾ ಸಣ್ಣ ಪ್ರಮಾಣದಲ್ಲಿ ಆರೋಗ್ಯದ ಸಮಸ್ಯೆಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗೇನೆ ಇನ್ನೊಂದೇನಂತಂದ್ರೆ, ಕಾಲಪುರುಷ ಕುಂಡ್ಲಿ ಅಂತ ನಾವ್ ಹೇಳಿ, ಕಾಲಪುರುಷ ಕುಂಡ್ಲಿಯಲ್ಲಿ ಇದು ಮೂರನೇ ಮನೆ, ಮೇಷದಿಂದ ಮೂರನೇ ಮನೆ. ಆ ಮೂರನೇ ಮನೆ ಅಂದ್ರೆ ಏನು? ಓಡಾಟಗಳು, ತಿರುಗಾಟಗಳು, ಅನವಶ್ಯಕ ಖರ್ಚುಗಳು, ಅಂದ್ರೆ ವ್ಯಾಪಾರಿ ಮನೋಭಾವ ಈ ಒಂದು ರಾಶಿಯವರಿಗೆ ಯಾವಾಗ್ಲೂ ಇರುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಓಡಾಟ ತಿರುಗಾಟ ಮಾಡುವಂತ ಸಾಧ್ಯತೆ ಇರುತ್ತೆ. ಪರಾಕ್ರಮಿಗಳಾಗಿರ್ತವೆ ಮೂರನೇ ಮನೆಗೆ ಸಂಬಂಧಪಟ್ಟಿರೋದ್ರಿಂದ. ಸೊ ಇನ್ನು ಮೂರನೇ ಮನೆಯಲ್ಲಿ ಮಿಥುನದಿಂದ ಮೂರನೇ ಮನೆ ಸಿಂಹ ರಾಶಿಯಲ್ಲಿ ಇರುವಂತಹ ಶುಕ್ರ ಮತ್ತು ಕೇತು ಗ್ರಹಗಳನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸಹ ಸುಂದರವಾಗಿರುವಂತಹ ಸ್ಥಳಗಳಿಗೆ ಓಡಾಟ ತಿರುಗಾಟ ಇರುತ್ತೆ. ಪುಣ್ಯಕ್ಷೇತ್ರಗಳಿಗೂ ಹೋಗೋ ಸಾಧ್ಯತೆ ಬಹಳ ಚೆನ್ನಾಗಿರುತ್ತೆ. ಹಾಗೇನೆ ದೇವಿಯರ ಒಂದು ಸ್ಥಾನ, ಈಗ ಶೃಂಗೇರಿ ಇದೆ, ಮಧುರೈ ಮೀನಾಕ್ಷಿ ಇದೆ. ಈ ದೇವಸ್ಥಾನಗಳಲ್ಲಿ ಅಂತೆ ಹೆಣ್ಣು ದೇವರುಗಳಿಗೆ ಸಂಬಂಧಪಟ್ಟಂತೆ ಬಹಳ ಶ್ರೇಷ್ಠವಾಗಿರುವಂತಹ ಸ್ಥಳ. ಇಂತಹ ಸ್ಥಳಗಳಿಗೆ ನೀವು ಭೇಟಿ ಕೊಡೋ ಸಾಧ್ಯತೆ ಮಿಥುನ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಈ ಒಂದು ಅಶ್ವಿನ ಮಾಸದಲ್ಲಿ ಇದೆ ಅಂತ ಹೇಳ್ಬೋದು. ನಮಸ್ಕಾರ.